ವಾಲ್ಮೀಕಿ ನಾಯಕ ಸಮುದಾಯದ 3 ಜನ ಶಾಸಕರಿಗೆ ಸಚಿವ ಸ್ಥಾನ ನೀಡುವಂತೆ ರಘುವೀರ ನಾಯಕ ಒತ್ತಾಯ ಮಾಡಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ಸುಮಾರು 70 ಲಕ್ಷ ಜನಸಂಖ್ಯೆಯನ್ನು ಹೊಂದಿರುವ ಮತ್ತು 15 ಮೀಸಲು ಕ್ಷೇತ್ರಗಳ ಪೈಕಿ ಸುಮಾರು 14 ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರುವ ಹಾಗೂ 3 ಸಾಮಾನ್ಯ ಕ್ಷೇತ್ರಗಳ ಪೈಕಿ ಒಂದರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರುವ ವಾಲ್ಮೀಕಿ ನಾಯಕ ಸಮುದಾಯದ ಶಾಸಕರಿಗೆ ಸಚಿವ ಸ್ಥಾನ ನೀಡುವಲ್ಲಿ ಈ ಸರ್ಕಾರದಲ್ಲಿ ತಾರತಮ್ಯವಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಕಳೆದ ಸುಮಾರು 2 ವರ್ಷಗಳಿಂದ ಪರಿಶಿಷ್ಟ ವರ್ಗಗಳ ಇಲಾಖೆಗೆ ಸಚಿವ ಸ್ಥಾನವನ್ನು ಯಾವ ಶಾಸಕರಿಗೂ ನೀಡದೆ ಮುಖ್ಯಮಂತ್ರಿಗಳು ತಮ್ಮಲ್ಲಿಯೇ ಇಟ್ಟುಕೊಂಡಿರುವುದರಿಂದ ನಿರೀಕ್ಷಿತ ಪ್ರಮಾಣದಲ್ಲಿ ಪ್ರಗತಿ ಸಾಧಿಸಲು ಸಾಧ್ಯವಾಗಿಲ್ಲ. ನಿಗದಿತ ಸಮಯದಲ್ಲಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ತಲುಪುತ್ತಿಲ್ಲ. ಪ್ರೈಸ್ ಮನಿ ನೆನೆಗುದಿಗೆ ಬಿದ್ದಿದೆ. ಜಿಲ್ಲೆಯಲ್ಲಿ ಅನೇಕ ವಾಲ್ಮೀಕಿ ಭವನಗಳು ಅನುದಾನದ ಕೊರತೆಯಿಂದ ನೆನೆಗುದಿಗೆ ಬಿದ್ದಿವೆ. ವಸತಿ ನಿಲಯಗಳಿಗೆ ಮೂಲ ಸೌಕರ್ಯಗಳಿಲ್ಲ. ಬೆಡ್ ಮತ್ತು ಮಂಚಗಳು ನಗರದಲ್ಲಿ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ಇಲ್ಲ. ವೃತ್ತಿಪರ ಬಾಲಕಿಯರ ವಸತಿ ನಿಲಯದಲ್ಲಿಯೂ ಸೌಕರ್ಯಗಳಿಲ್ಲ. ಸಾಕಷ್ಟು ವರ್ಷಗಳಿಂದ ಇಲಾಖೆಯಲ್ಲಿ ನೇಮಕಾತಿಯಾಗಿಲ್ಲ. ಇಡೀ ಜಿಲ್ಲೆಗೆ ಕೇವಲ ಒಂದೇ ಒಂದು ಏಕಲವ್ಯ ವಸತಿ ಶಾಲೆ ಇದೆ. ತಾಲೂಕಿಗೆ ಒಂದರಂತೆ ಸುಮಾರು 7 ಏಕಲವ್ಯ ವಸತಿ ಶಾಲೆಗಳು ಆಗಬೇಕು. ಜಿಲ್ಲೆಯಲ್ಲಿ ಕೇವಲ 3 ಆಶ್ರಮ ಶಾಲೆಗಳಿವೆ. ಎಲ್ಲಾ ತಾಲೂಕಿಗೆ ಒಂದರಂತೆ ಸುಮಾರು 7 ಆಶ್ರಮ ಶಾಲೆಗಳು ಆಗಬೇಕು. ಪ್ರತಿಷ್ಠಿತ ಶಾಲೆಗಳ ದಾಖಲಾತಿ ಮಿತಿ ಜಿಲ್ಲೆಗೆ ಕೇವಲ 63 ಗುರಿ ಇದೆ. ದಾಖಲಾತಿ ಗುರಿ ಸುಮಾರು 200 ಆಗಬೇಕು. ಮತ್ತು ರಾಯಚೂರು ನಗರದಲ್ಲಿ ಒಂದೇ ಒಂದು ಪ್ರತಿಷ್ಠಿತ ಶಾಲೆ ನೋಂದಣಿಯಾಗದಿರುವುದು ಸರ್ಕಾರದ ನಿರ್ಲಕ್ಷ್ಯಕ್ಕೆ ಕನ್ನಡಿಯಾಗಿದೆ. ಇದು ಕೇವಲ ಒಂದು ಜಿಲ್ಲೆಯ ಸಮಸ್ಯೆಯಾದರೆ ಇಡೀ ರಾಜ್ಯಾದ್ಯಂತ ಅನೇಕ ಸಮಸ್ಯೆಗಳಿವೆ. ಈ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಕೇಳಬೇಕೆಂದರೆ ಈ ಇಲಾಖೆಗೆ ಮಂತ್ರಿಗಳೇ ಇಲ್ಲ. ಸಾಮಾನ್ಯ ಕ್ಷೇತ್ರದಲ್ಲಿ ಗೆದ್ದಿರುವ ಸಹಕಾರ ಸಚಿವರ ಸ್ಥಾನವನ್ನು ಸಹ ಹಿಂಪಡೆದ ನಂತರ ಪುನಃ ಕೆಎನ್ ರಾಜಣ್ಣ ಅವರಿಗೆ ಗೌರವಯುತವಾದ ಸ್ಥಾನಮಾನ ನೀಡಿಲ್ಲ. ಆದ್ದರಿಂದ ಕೂಡಲೇ ಮುಂದೆ ನಡೆಯುವ ಸಚಿವ ಸಂಪುಟ ವಿಸ್ತರಣೆ ಮತ್ತು ಪುನರ್ರಚನೆಯಲ್ಲಿ ಪರಿಶಿಷ್ಟ ಪಂಗಡದ ಮೀಸಲು ಕ್ಷೇತ್ರದಲ್ಲಿ ಗೆದ್ದಿರುವ ವಾಲ್ಮೀಕಿ ನಾಯಕ ಸಮುದಾಯದ ಶಾಸಕರ ಪೈಕಿ ಇಬ್ಬರು ಶಾಸಕರಿಗೆ ಸಚಿವ ಸ್ಥಾನ ನೀಡಬೇಕು ಮತ್ತು ಸಾಮಾನ್ಯ ಕ್ಷೇತ್ರದಲ್ಲಿ ಗೆದ್ದಿರುವ ವಾಲ್ಮೀಕಿ ಸಮುದಾಯದ ಹಿರಿಯ ನಾಯಕರಾದ ಕೆಎನ್ ರಾಜಣ್ಣ ಸಚಿವ ಸ್ಥಾನ ನೀಡಬೇಕು ಎಂದು ಈ ಮೂಲಕ ವಾಲ್ಮೀಕಿ ಸಮಾಜದ ಪರ ಒತ್ತಾಯಿಸುವುದಾಗಿ ಹೇಳಿದರು.
ಸರ್ಕಾರ ಸಂಪುಟ ಪುನರ್ರಚನೆ ಮತ್ತು ವಿಸ್ತರಣೆಯನ್ನು ಮಾಡೋಕೆ ಏನು ಕಸರತ್ತು ನಡೆದಿದೆ. ಇದರಲ್ಲಿ ಈಗಾಗಲೇ ಸುಮಾರು 2 ವರ್ಷಗಳಿಂದ ಪರಿಶಿಷ್ಟ ವರ್ಗಗಳ ಏನು ಸಚಿವ ಸ್ಥಾನ ಇದೆ, 2 ವರ್ಷಗಳಿಂದ ಈಗಾಗಲೇ ಮುಖ್ಯಮಂತ್ರಿಗಳ ಬಳಿ ಇದೆ. ಯಾಕಂದರೆ ತೆರವಾದ ಸಂದರ್ಭದಲ್ಲಿ ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟ ನಂತರ ಆ ಸಚಿವ ಸ್ಥಾನ ಈ ಸಮುದಾಯದ ಯಾರಿಗಾದರೂ ಒಬ್ರಿಗೆ ಕೊಟ್ಟಿದ್ದರೆ ಸಾಕಷ್ಟು ಸಮಸ್ಯೆಗಳಿಗೆ ಇತಿಶ್ರೀ ಆಡ್ಬೋದಾಗಿತ್ತು. ಯಾಕಂದರೆ ಈಗ CM ಬಳಿ ಇದೆ ಅಂತಂದರೆ ಅದು ಭಾಳ ಹೆಚ್ಚು ಪ್ರೋಗ್ರೆಸ್ ಆಗಬೇಕಾಗಿತ್ತು. ಅಧಿಕಾರಿಗಳು ಸಹ ಅಷ್ಟೇ ಅಗ್ರೆಸಿವ್ ಆಗಿ ಕೆಲಸ ಮಾಡಬೇಕಾಗಿತ್ತು. ಆದರೆ ಇಲ್ಲಿ ಎಲ್ಲೋ ಒಂದು ಕಡೆ 2 ವರ್ಷ ಆಯಿತು, ವಿದ್ಯಾರ್ಥಿಗಳಿಗೆ ಸರಿಯಾಗಿ ಸ್ಕಾಲರ್ಶಿಪ್ ಬರ್ತಾ ಇಲ್ಲ. ಜೊತೆಗೆ ಪ್ರೈಸ್ ಮನಿ, ಏನು ಪ್ರೈಸ್ ಮನಿ ಕೊಡಬೇಕಾಗಿತ್ತು ಅದು ಬರ್ತಾ ಇಲ್ಲ. ಜೊತೆಗೆ ಸುಮಾರು ವರ್ಷಗಳಿಂದ ಈಗ ರಿಕ್ರೂಟ್ಮೆಂಟ್ನೂ ಆಗಿಲ್ಲ ಈ ಇಲಾಖೆಯಲ್ಲಿ. ಕೇವಲ ವಾರ್ಡನ್ಗಳು ಅಲ್ಲಲ್ಲಿ ತಾಲೂಕು ಆಫೀಸರ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ, ಮ್ಯಾನೇಜರ್ಗಳು ಡಿಸ್ಟಿಕ್ ಆಫೀಸರ್ಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ, ಬೇರೆ ಇಲಾಖೆಯವರು ಎರವಲು ಸೇವೆಯ ಮೇಲೆ ಇಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ 100% ಪ್ರೋಗ್ರೆಸ್ಸೇ ಆಗ್ತಾ ಇಲ್ಲ. ಜೊತೆಗೆ ಏನು ಏಕಲವ್ಯ ವಸತಿ ಶಾಲೆ ಇದೆ, ಆಮೇಲೆ ಆಶ್ರಮ ಶಾಲೆಗಳಿದ್ದಾವೆ. ಆಶ್ರಮ ಶಾಲೆಗಳು ಇಲ್ಲಿ ಬಹುಸಂಖ್ಯಾತರಿದ್ದರೂ ಸಹ ಇಲ್ಲಿ ಆ ಶಾಲೆಗಳ ಕೊರತೆ ಸಂಖ್ಯೆ ಕಡಿಮೆ ಇದೆ. ಯಾಕಂತಂದರೆ ಎಲ್ಲೋ ಒಂದು ಕಡೆ ಸರ್ಕಾರ ಹೇಳ್ತದ, ಎಲ್ಲ ಪ್ರತಿನಿಧಿಗಳು ಹೇಳ್ತೀವಿ ಶಿಕ್ಷಣ ಪಡೀರಿ, ನಿಮ್ಮ ಬದುಕು ರೂಪಿಸ್ಕೊಳ್ರಿ ಅಂತ. ಶಿಕ್ಷಣ ಪಡೆಯೋಕೆ ಏನು ಬೇಕೋ ಆ ಸೌಲಭ್ಯನೇ ಇಲ್ದಂಗೆ ಆಗಿದೆ. ಜೊತೆಗೆ ಪ್ರತಿಷ್ಠಿತ ಶಾಲೆ ಅಂತೇಳಿ ಏನು ಕಾನ್ಸೆಪ್ಟ್ ಇದೆ ಅಂದರೆ, ಯಾವುದು ಪ್ರತಿಷ್ಠಿತ ಶಾಲೆಯಲ್ಲಿ ಬಡ ಮಕ್ಕಳು ಓದಲಿ ಅಂತೇಳಿ ಏನೊಂದು ಸಹ ಕೇವಲ 63 ಮಿತಿ ಇದೆ. ಇದು ಸಾಕಷ್ಟು ಸಲ ನಾವು ಗಮನಕ್ಕೂ ತೊಗೊಂಬಂದಿದ್ವಿ ಸರ್ಕಾರದ ಗಮನಕ್ಕೆ. ಇದು ಮಂತ್ರಿಗಳು ಮಾಡಬೇಕಾಗಿದ್ದ ಕೆಲಸ. ಆಮೇಲೆ ಅವ್ರಿಗೇನು 50,000 ರೂಪಾಯಿ ಶಾಲೆಗೆ ಕೊಡ್ತಾರೆ ಒಂದು ವಿದ್ಯಾರ್ಥಿಗೆ, ಅದು ಮಿತಿ ಹೆಚ್ಚಳ ಆಗಬೇಕು. ಯಾಕಂದ್ರೆ ನಗರದಲ್ಲಿ ಒಂದೇ ಒಂದು ಶಾಲೆ, ಪ್ರತಿಷ್ಠಿತ ಶಾಲೆ, ಅದು ಒಂದೇ ಒಂದು ಶಾಲೆ ಇವತ್ತಿಗೆ ರಿಜಿಸ್ಟ್ರೇಷನ್ ಆಗಿಲ್ಲ. 2 ಶಾಲೆ ರಿಜಿಸ್ಟ್ರೇಷನ್ ಆಗಿದ್ದಾವೆ, ಮಾನ್ವಿ ತಾಲೂಕಿಂದ ಒಂದು ಶಾರದಾ ಮತ್ತು ಲೋಯ್ಲಾ. ಅಲ್ಲಿ ಹುಡುಗರು ಹೋಗಕ್ಕೆ ರೆಡಿ ಇಲ್ಲ. ಹಾಗಾಗಿ ಎಲ್ಲೋ ಒಂದು ಕಡೆ ಯೋಜನೆ ಇದು ವಿಫಲ ಆಗ್ತಾ ಇದೆ. ಜೊತೆಗೆ ಏನು ವಸತಿ ಶಾಲೆಗಳಿದ್ದಾವೆ, ಆಶ್ರಮ ಶಾಲೆಗಳು, ಅವು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಬೇಕಾಗಿತ್ತು. ಆದರೆ ಬಹುಸಂಖ್ಯಾತರಿರ್ತಕ್ಕಂಥ ಜಿಲ್ಲೆಯಲ್ಲಿಯೇ ಸಹ ಕೇವಲ ಎರಡೇ ಎರಡು ಆಶ್ರಮ ಶಾಲೆ ಇದ್ದಾವೆ. ಒಂದು ಭೂಮನಗುಂಡ, ಇನ್ನೊಂದು ಗಿಲೇಶ್ಪುರ ಹತ್ರ. ತಾಲೂಕಿಗೊಂದು ಆಗಬೇಕಾಗಿತ್ತು. ಯಾಕಂತಂದರೆ ಇಲ್ಲಿ ಬಡತನ ರೇಖೆಗಿಂತ ಕೆಳಗಿರ್ತಕ್ಕಂಥ ಸಂಖ್ಯೆ ಜಾಸ್ತಿ ಇದೆ. ಎಷ್ಟೋ ಜನ ಇವತ್ತಿಗೆ ಬೆಂಗಳೂರಿಗೆ ದುಡಿಯೋಕೆ ಹೋಗ್ತಾರೆ, ಮಕ್ಕಳನ್ನೆಲ್ಲ ಶಾಲೆಗೆ ಬಿಟ್ಟು ಹೋಗಿರ್ತಾರ ಆಶ್ರಮ ಶಾಲೆಗಳಿಗೆ. ಇವೆಲ್ಲ ಬೇಡಿಕೆಗಳು, ಇನ್ನೂ ಸಾಕಷ್ಟು ಬೇಡಿಕೆಗಳಿದೆ. ಇವೆಲ್ಲ ಕೇಳಬೇಕಂತಂದ್ರೆ ಸಚಿವರೇ ಇಲ್ಲ. ನಾವು ಅಧಿಕಾರಿಗಳಿಗೆ ಅಲ್ಲಿ ಹೋಗಿ ಡೈರೆಕ್ಟ್ರಿಗೆ ಹೋಗಿ ಗಲಾಟೆ ಮಾಡ್ತಾ ಇದ್ದೀವಿ ಪ್ರತಿ ಸಲ. ಸರಿ, ಇದು ಮೀಟಿಂಗ್ ಆಗಬೇಕು, ಇಲ್ಲಿ ಮಂತ್ರಿ ಆಗ್ತಾ ಇಲ್ಲ, ಸಮಯ ಸಿಗ್ತಾ ಇಲ್ಲ, CM ಅವ್ರು ಸಮಯ ಕೊಡ್ತಾ ಇಲ್ಲ ಅಂತೇಳಿ ಇದು ಮತ್ತೊಂದು 5 ವರ್ಷ ಹಿಂದಕ್ಕೆ ಹೋದಂಗೆ ಆಯ್ತು. ಬಜೆಟ್ ನೋಡಿದ್ರೆ 8,000 ಕೋಟಿ ಬಜೆಟ್, ಮಿನಿಮಮ್ 40% ಇವರು ಅಚೀವ್ ಮಾಡೋಕ್ಕಾಗ್ತಾ ಇಲ್ಲ. ಸಿಂಧುತ್ವ ಪ್ರಮಾಣ ಪತ್ರ ಇನ್ನೂ ಸೋಷಿಯಲ್ ವೆಲ್ಫೇರ್ ಅಂಡರ್ ಇದೆ, ಅದು ಟ್ರೈಬಲಿಗೆ ಮಾಡ್ರಿ ಅಂತೇಳಿ ನಾವು ಒತ್ತಡ ಹಾಕ್ತಾ ಇದ್ವಿ. ಇಲಾಖೆ ಸಪ್ರೇಟ್ ಆಯಿತು, ಸಚಿವರು ಸಪ್ರೇಟ್ ಆದರೂ ಸಚಿವರೇ ಇಲ್ಲ. ಪ್ರತ್ಯೇಕ ಸಚಿವಾಲಯ ಆಯಿತು, ಪ್ರಿನ್ಸಿಪಲ್ ಸೆಕ್ರೆಟರಿ ಹೋದ್ರು ಇದಕ್ಕೆ ರಣದೀಪ್ ಅಂತೇಳಿ. ಇದು ಕೇವಲ ಒಂದು ಜಿಲ್ಲೆಯ ಸಮಸ್ಯೆ ಅಲ್ಲ, ಇಡೀ ರಾಜ್ಯಾದ್ಯಂತ ವಾಲ್ಮೀಕಿ ಭವನಗಳು ಎಲ್ಲೆಂದಲ್ಲೇ ಅರ್ಧಂಬರ್ಧ ಕಟ್ಟಿ ನಿಂತು ಬಿಟ್ಟವ.
ಕೊಟ್ಟ ಅರ್ಜಿಗಳು ವಿಲೇವಾರಿ ಆಗ್ತಾ ಇಲ್ಲ. ಇದ್ರ ಜೊತೆಗೆ ಏನು ರಾಜಣ್ಣ ಅವರನ್ನು ಸಹ ಕಾರಣಾಂತರಗಳಿಂದ ಅವರ ಸಚಿವ ಸ್ಥಾನ ಹಿಂಪಡೆದ ನಂತರ ಅವರಿಗೆ ಗೌರವಯುತವಾಗಿ ಸರ್ಕಾರ ನಡೆಸುವಲ್ಲಿ ಎಲ್ಲೋ ಒಂದು ಕಡೆ ತಾರತಮ್ಯ ಆಗ್ತಾ ಇದೆ. ಕೂಡಲೇ ಅವರಿಗೂ ಪುನಃ, ಯಾಕಂದ್ರೆ ಅವರು ಜನರಲ್ ಕ್ಷೇತ್ರ.
ಈ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ನಾಯಕ, ರಮೇಶ್ ನಾಯಕ, ರಾಮು ನಾಯಕ, ನರೇಂದ್ರ ನಾಯಕ ಬೋಳಬಂಡಿ ಉಪಸ್ಥಿತರಿದ್ದರು.